ಏನಾದರೂ ನೂರು ಇಂಚಸ್ನ ಒಂದು ಟಿವಿ ಏನಾದ್ರು ತಗೊಳ್ತೀನಿ ಅಂತಂದ್ರೆ ಹತ್ತತ್ರ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಬೇಕು. ಬಟ್ ಅದನ್ನ ಎಲ್ಲರಿಗೂ ಕೂಡ ತಗೊಳಕ್ಕಾಗಲ್ಲ. ಕೇವಲ ಎಂಟು ಸಾವಿರ ರೂಪಾಯಿ ರೇಂಜಲ್ಲಿ ಮನೆಯಲ್ಲೇ ನೀವು ಥಿಯೇಟರ್ ಮಾಡ್ಕೊಳ್ಬೋದು. ಅಂದ್ರೆ ನೂರ ಇಪ್ಪತ್ತರಿಂದ ನೂರ ಐವತ್ತು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ಥಿಯೇಟರ್ನೇ ನಿಮ್ಮ ಮನೆಯನ್ನಾಗಿಸ್ಬೋದು. Back to Gadget World Kannada. ಇವತ್ತು ನನ್ನ ಮುಂದೆ ಎಂಟು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ನಿಮ್ಮ ಮನೆಯಲ್ಲೇ ನೀವು ಥಿಯೇಟರ್ನ ಮಾಡ್ಕೊಳ್ಬೋದು. ಆ ಥರ ಒಂದು projector ಇವತ್ತು ನನ್ನ ಹತ್ರ ಇರುವಂಥದ್ದು Aun double zero two pro ಅನ್ನೋ ಒಂದು projector. ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇರುವಂಥ projector. ಆಂಡ್ರಾಯ್ಡ್ ಅಂತಂದ್ರೆ ಇನ್ಬಿಲ್ಟ್ ಆಗಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಪ್ರತಿಯೊಂದು ಅಪ್ಲಿಕೇಶನ್ ಇರುವಂಥ ಒಂದು Android projector ಅಂತ ಹೇಳ್ಬೋದು. ಹಾಗೆ ಕೇವಲ ಎಂಟು ಸಾವಿರ ರೂಪಾಯಿ ರೇಂಜಲ್ಲಿ ಕಂಪ್ಲೀಟ್ಲಿ ಫುಲ್ಲಿ ಆಟೋಮೆಟಿಕ್ ಫೀಚರ್ಸ್ ಇರುವಂಥ ಒಂದು projector ಅಂತ ಹೇಳ್ಬೋದು. ಅಂದ್ರೆ ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ ಇರುವಂಥದ್ದು ಗುರು, ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಈ ಒಂದು ಬಜೆಟ್ ರೇಂಜಲ್ಲಿ ಏನಾದರೂ auto focus, auto keystone ಏನಾದರೂ ಇದ್ರೆ ಅದು ಈ ಒಂದು ಮಾಡೆಲ್ಸ್ ಅಲ್ಲಿ ಮಾತ್ರ ಇರುವಂತದ್ದು. ಈ ಒಂದು projector ನ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಡೈರೆಕ್ಟ್ ಆಗಿ projector ಬಾಕ್ಸ್ ನೋಡೋಕೆ ಈ ರೀತಿ ಕಾಣಿಸುತ್ತೆ. Take the movie anywhere. So box ಒಂದು ಕಾಂಪ್ಯಾಕ್ಟ್ ಡಿಸೈನ್ ಅಲ್ಲಿ ಕಾಣಿಸುತ್ತೆ. ಅಂದ್ರೆ ತುಂಬಾನೇ ಚಿಕ್ಕದಾಗಿ ಮತ್ತೆ ಸ್ಮಾಲೆಸ್ಟ್ ಸೈಜ್ ಅಲ್ಲಿ ಬಾಕ್ಸ್ ಕಾಣಿಸುತ್ತೆ. ಸೊ ಇದು ಆರಾಮಾಗಿ ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು, ಅಷ್ಟೊಂದು ಕಾಂಪ್ಯಾಕ್ಟ್ ಸೈಜ್ ಅಲ್ಲಿ ಇದೆ. ಸೊ ಹಾಗೆ ಒಂದು ಬಾಕ್ಸ್ ಮೇಲೆ ಕೆಲವೊಂದಷ್ಟು ಯೂನಿಕ್ ಆದ ಫೀಚರ್ಸ್ ಗಳನ್ನ ಆಡ್ ಮಾಡಿದ್ದಾರೆ. ಸೊ ಗಮನಿಸಬಹುದು, ಆಟೋ ಫೋಕಸ್ ಕೂಡ ಇದೆ. ಹಾಗೆ ನಿಮಗೆ ಫೋರ್ ಕೆ ವಿಡಿಯೋ ಡಿಕೋಡಿಂಗ್ ನ ಮಾಡುತ್ತೆ ಗುರು. ಎಂಟು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಫೋರ್ ಕೆನೂ ಕೂಡ ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟ್ ಲೆವೆಲ್ ಆಪ್ಷನ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ಡ್ಯುವೆಲ್ ಬ್ಯಾಂಡ್ ವೈಫೈ ಕೂಡ ಇದೆ. ಹಾಗೆ full H D native resolution ಹೊಂದಿದೆ. ಟಚ್ ಬಟನ್ ಸೆನ್ಸರ್ ಕೂಡ ಇದರಲ್ಲಿ ಇರುವಂಥದ್ದು. ಸೊ ಟಚ್ ಬಟನ್ ಯಾವ ಥರ ಅಂತಂದ್ರೆ ಇದೊಂದು ಕಂಪ್ಲೀಟ್ಲಿ ಆಂಡ್ರಾಯ್ಡ್ ಇರುವಂಥದ್ದು ಮತ್ತೆ ಆಟೋಮೆಟಿಕ್ ಫೀಚರ್ಸ್ನ ಹೊಂದಿರೋದ್ರಿಂದ ಜಸ್ಟ್ ಒಂದೇ ಒಂದು ಡೆಡಿಕೇಟೆಡ್ ಬಟನ್ಸ್ ಇರುತ್ತೆ ಆನ್ ಮಾಡೋಕ್ಕೆ. ಇದು ಬಿಟ್ಟರೆ ಎಕ್ಸ್ಟ್ರಾ ಯಾವುದೇ ತರಹದ ಬಟನ್ಸ್ ಇದರಲ್ಲಿ ಕಾಣಿಸಲ್ಲ. ಬನ್ನಿ ಈ ಒಂದು projector ಇವಾಗ ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಟು ಅದರಲ್ಲಿರುವಂಥ ಆಕ್ಸೆಸರೀಸ್ ಬಗ್ಗೆ ಮಾತಾಡೋದಾದ್ರೆ, ಸೊ ಇದರಲ್ಲಿ ಇಷ್ಟೊಂದು ಆಕ್ಸೆಸರೀಸ್ ಇರುವಂಥದ್ದು. ಮೊದಲಿಗೆ ಒಂದು ರಿಮೋಟ್ನ ಬಗ್ಗೆ ಮಾತಾಡೋದಾದ್ರೆ, ರಿಮೋಟ್ ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ನ ಹೊಂದಿರುವಂಥದ್ದು. ಸೊ ಈ ಒಂದು ರಿಮೋಟಲ್ಲಿ ನೀವು ಆರಾಮವಾಗಿ ನಿಮ್ಮ ಒಂದು projector ಆರಾಮಾಗಿ ಕಂಟ್ರೋಲ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ಇನ್ನು ರಿಮೋಟ್ನ ಹೈಲೈಟ್ಸ್ ಆಪ್ಷನ್ ಏನಪ್ಪ ಅಂದರೆ, ಈ ಒಂದು projector ನಿಮಗೆ ಮೌಸ್ ಆಪ್ಷನ್ ಸಹ ಇದೆ. ಸೊ ಈ ಮೌಸ್ ಆಪ್ಷನಿಂದ ಆರಾಮವಾಗಿ ನಿಮ್ಮ ಒಂದು projector ಈಸಿಯಾಗಿ ಕೂಡ ಕಂಟ್ರೋಲ್ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ನಿಮಗೆ ವ್ಯಾಲ್ಯೂಮ್ ಇನ್ಕ್ರೀಸು ಮತ್ತು ಲೋ ಕೂಡ ಮಾಡ್ಕೋಬೋದು. ಹಾಗೆ ನೀವು projector ಕ್ವಾಲಿಟಿ ಅಂತಂದರೆ ಈ ಒಂದು ಕ್ವಾಲಿಟಿನೂ ಕೂಡ ನೀವು ಆರಾಮಾಗಿ ಒಂದು ಎಲೆಕ್ಟ್ರಿಕಲ್ ಫೋಕಸ್ ಇಂದನೂ ಕೂಡ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಕಂಪ್ಲೀಟ್ಲಿ ಈ ಒಂದು projector ಈ ಒಂದು ರಿಮೋಟ್ ಇಂದನೂ ಕೂಡ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಅದು ಬಿಟ್ಟರೆ ಒಂದು ಪವರ್ ಕೇಬಲ್ ಇದೆ, ಇದು ಒಂದು ಒಳ್ಳೆ ಕ್ವಾಲಿಟಿಯ ಪವರ್ ಕೇಬಲ್. ಸೊ ಅದು ಬಿಟ್ಟರೆ ಈ ಒಂದು ಪ್ರೈಸ್ ರೇಂಜಲ್ಲಿ H D M I cable ಸಹ ನೀಡಿದ್ದಾರೆ, ಇದು ಒಂದು ಒಳ್ಳೆ ವಿಷಯ. ಅದು ಬಿಟ್ಟರೆ ನಿಮಗೆ ಈ ಒಂದು projector ಕಂಪ್ಲೀಟ್ ಆದ ಮಾಹಿತಿಗಾಗಿ ಒಂದು ಯೂಸರ್ ಮ್ಯಾನ್ಯುವಲ್ ಬುಕ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನೋಡ್ಬಿಟ್ಟು ಕೂಡ ನೀವು ಕಂಪ್ಲೀಟ್ ಆದ ಒಂದು projector ಬಗ್ಗೆ ಮಾಹಿತಿನ ಕೂಡ ತಿಳ್ಕೊಬಹುದು. ಹಾಗಾಗಿ projector ನೋಡೋಕೆ ಈ ರೀತಿ ಕಾಣಿಸುತ್ತೆ. ಆಕ್ಚುಲಿ ಈ ಒಂದು ಎಂಟು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ one of the premium model ಅಂತ ಹೇಳ್ಬೋದು. ಅಷ್ಟೊಂದು ಲುಕ್, ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಅನ್ಬೋದು. ಅಷ್ಟೊಂದು ಕ್ವಾಲಿಟಿ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಹಾಗೇನು ಓವರ್ ಆಲ್ ಡಿಸೈನ್ ವಿಚಾರಕ್ಕೆ ಬಂತಂದ್ರೆ ತುಂಬಾ ಅಂದ್ರೆ ತುಂಬಾ ಕಾಂಪ್ಯಾಕ್ಟ್ ಸೈಜ್, ಅಂದ್ರೆ ಆರಾಮವಾಗಿ ನೀವು ಎಲ್ಲಿ ಬೇಕಾದ್ರೂ ಇಂದ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಅಷ್ಟೊಂದು ಸ್ಮಾಲ್ ಸೈಜ್ ಅಲ್ಲಿ ಇದೆ.
ಸೊ ಇವಾಗ ನೀವು ಏನಾದರೂ ಆಫೀಸ್ಗೆ ಹೋಗ್ತೀನಿ ಅಥವಾ ಏನಾದ್ರು ಅದರ್ ಸೈಡ್ ಏನಾದರೂ ಪಾರ್ಟಿಗೆ ಏನಾದರೂ ಹೋಗ್ತಾ ಇದ್ದೀನಿ ಅಂತಂದರೆ ಇದನ್ನು ಆರಾಮಾಗಿ ನೀವು ತೊಗೊಂಡೋಗಿ ಕೂಡ ಎಂಜಾಯ್ ಕೂಡ ಮಾಡ್ಕೋಬೋದು. ಅಷ್ಟೊಂದು ವೇಟ್ ಲಾಸ್ ಇರುವಂಥದ್ದು. ಹಾಗೆ ಇನ್ನು ಬಿಲ್ಡ್ ಕ್ವಾಲಿಟಿ ವಿಷಯಕ್ಕೆ ಬಂತಂದರೆ ಒಂದು A B S plastic strongest ಬಿಲ್ಡಿಂದ ready ಆಗಿರುವಂಥದ್ದು. ಸೊ ನೋಡೋಕ್ಕೆ ಲುಕ್ ಮಾತ್ರ ಹೆವಿ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ರೆಡಿ ಆಗಿದೆ. ಸೊ ಹಾಗೆ ಇನ್ನು ಈ ಥರ ಸ್ಪೆಸಿಫಿಕೇಷನ್ನ ಬಗ್ಗೆ ಮಾತಾಡೋದಾದರೆ ಮುಂದ್ಗಡೆ ಬಂದರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಅಂದರೆ projector ಮುಂಭಾಗದಲ್ಲಿ ನಿಮಗೆ ಈ ರೀತಿ ನೋಡೋಕ್ಕೆ ಕಾಣಿಸುತ್ತೆ. ಸೊ ಇದರಲ್ಲಿ ನಿಮಗೆ ಆಟೋ ಫೋಕಸ್ ಆಟೋ ಕೀಸ್ಟೋನ್ಗೋಸ್ಕರ ಒಂದು ಲೆನ್ಸ್ನ ಕೊಟ್ಟಿರುವಂಥದ್ದು. ಸೊ ಈ ಒಂದು projector ಜಸ್ಟ್ ನೀವು ತೊಗೊಂಡೋಗಿ ಆನ್ ಮಾಡಿದ್ರೆ ಸಾಕು. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ನೀವು ಯಾವುದೇ ತರಹದ ಕ್ಲಾರಿಟಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅನ್ನೋ ನೆಸೆಸಿಟಿ ಇಲ್ಲ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಕಂಪ್ಲೀಟ್ ಆಗಿ ಗಮನಿಸ್ಬೋದು, ಗ್ಲಾಸಿ ಫಿನಿಶಿಂಗ್ ಲುಕ್ಕಲ್ಲಿ ಒಂದು ಬಾರ್ಡರ್ನು ಕೂಡ ಕೊಟ್ಟಿರುವಂಥದ್ದು. ಲುಕ್ ಮಾತ್ರ ಕ್ರೇಜಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇನ್ನು ಈ ಥರ ಒಂದು ಲ್ಯಾಂಪ್ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಗಮನಿಸ್ಬೋದು, L T P S plus ನಿಮಗೆ ವೈಡ್ ಆ್ಯಂಗಲ್ ಸಿನಿಮಾಸ್ಕೋಪಿಕ್ ಲೆನ್ಸ್ನ ಬಳಸಿದ್ದಾರೆ. ಆ್ಯಕ್ಚುಲಿ ಎಂಟು ಸಾವಿರ ರೂಪಾಯಿ ಬಜೆಟ್ ರೇಂಜಲ್ಲಿ ಎಲ್ ಟಿ ಪಿ ಎಸ್ ಡಿಸ್ಪ್ಲೇನ ಬಳಸಿರುವಂಥದ್ದು one of the best option ಅಂತ ಹೇಳ್ಬೋದು. ಯಾಕಂದರೆ ಪಿಕ್ಚರ್ ಕ್ವಾಲಿಟಿ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಸೊ ಅದು ಬಿಟ್ಟರೆ ಇದು ಕಂಪ್ಲೀಟ್ ಆಗಿ ಒಂದು ಬ್ಲ್ಯಾಕ್ ಕಲರ್ ಕಾಣಿಸುವಂತಂದ್ರೆ ಬ್ಲ್ಯಾಕ್ ಕಲರ್ ಶೇಪಲ್ಲಿ ಕಾಣಿಸುವಂಥದ್ದು. ಸೊ ಹಾಗೆ ಮೇಲ್ಗಡೆ ಬಂದರೆ projector ಮುಂಭಾಗದಲ್ಲಿ ಬಂದರೆ ಇದನ್ನ ಪವರ್ ಮತ್ತು ಆಫ್ ಮತ್ತು ಆನ್ ಮಾಡೋಕ್ಕೆ ಒಂದು ಎಕ್ಸ್ಟ್ರಾ ಬಟನ್ ಸಹ ನೀಡಿದ್ದಾರೆ. ಈ ಒಂದು ಬಟನ್ ಬಿಟ್ಟರೆ ಬೇರೆ ಯಾವುದೇ ತರಹದ ಎಕ್ಸ್ಟ್ರಾ ಬಟನ್ಸ್ ನೀಡಿಲ್ಲ. ಯಾಕಂದ್ರೆ ಕಂಪ್ಲೀಟ್ ಆಗಿ ಇದೊಂದು ಆಟೋಮೆಟಿಕ್ ಫೀಚರ್ಸ್ ಇರುವಂಥ ಒಂದು projector. Projector ಲೆಫ್ಟ್ ಸೈಡ್ ಅಲ್ಲಿ ಬಂದರೆ ಒಂದು ಹೀಟ್ ವೆಂಟಿಲೇಷನ್ ಕೂಡ ಇದೆ. ಹಾಗೆ projector ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಅಲ್ಲಿ ಬಂದರೆ ಕೆಲವೊಂದಷ್ಟು ಪೋರ್ಟ್ಸ್ಗಳು ಕೂಡ ಇದೆ. ಇದರಲ್ಲಿ ಗಮನಿಸಬಹುದು, ಒಂದು H D M I ports ಇದೆ, ಒಂದು ಯು ಎಸ್ ಬಿ ಪೋರ್ಟ್ಸ್ ಮತ್ತೆ ಒಂದು ಹೆಡ್ಫೋನ್ ಜಾಕ್ ಮತ್ತು ಒಂದು ಎ ವಿ ಪೋರ್ಟ್ಸ್ ಮತ್ತೆ ಒಂದು I R receiver ಕೂಡ ಇದೆ. ಸೊ ಹಾಗೆ H D M I ports ಮೂಲಕ ನೀವು ನಿಮ್ಮ ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ನೋಡ್ಕೋಬಹುದು. ಅಂದರೆ ನೀವು ಡಿ ಟಿ ಎಚ್ ಕನೆಕ್ಷನ್ ಏನು ಮಾಡಿರ್ತೀರ, ಡೈರೆಕ್ಟ್ ಆಗಿ projector ಕನೆಕ್ಟ್ ಮಾಡಿದ್ರೆ ನೀವು ಟಿವಿಯಲ್ಲಿ ಏನೇನೆಲ್ಲ ಚಾನಲ್ಸ್ಗಳು ನೋಡ್ತೀರಾ ಅದೆಲ್ಲ ನೀವು ಒಂದು ದೊಡ್ಡ ಇಂಚಸ್ ಅಲ್ಲೂ ಕೂಡ ನೋಡ್ಕೋಬಹುದು. ಹಾಗೆ ಒಂದು ಯು ಎಸ್ ಬಿ ಪೋರ್ಟ್ಸ್ಗೆ ಬಂದರೆ ನಿಮ್ಮ ಹತ್ರ ಪೆನ್ ಡ್ರೈವ್, ಕಾರ್ಡ್ ರೀಡರ್ ಏನಾದ್ರು ಇದ್ರೆ ಡೈರೆಕ್ಟ್ ಆಗಿ ಇಲ್ಲಿ ಹಾಕೊಂಡು ಕೂಡ ನಿಮ್ಮ ಒಂದು ಫೋಟೋ ವಿಡಿಯೋಸ್ಗಳನ್ನು ಕೂಡ ದೊಡ್ಡದಾಗಿ ಕೂಡ ನೋಡ್ಕೋಬಹುದು. ಸೊ ಹಾಗೆ ಇಲ್ಲಿ ನೀವು ಏನಾದರೂ ಎಕ್ಸ್ಟ್ರಾ ಸೌಂಡ್ಸ್ ಏನಾದ್ರು ಕನೆಕ್ಟ್ ಮಾಡ್ತೀನಿ ಅಂದ್ರೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇಲ್ಲಾಂದ್ರೆ ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಇರುತ್ತೆ, ವೈರ್ಲೆಸ್ ಮುಖಾಂತರ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಈ ಒಂದು projector ಮೇನ್ ಸ್ಪೆಸಿಫಿಕೇಶನ್ಗೆ ಬರೋದಾದ್ರೆ ಒನ್ ಜಿ ಬಿ ರ್ಯಾಮ್ ಮತ್ತೆ ಏಟ್ ಜಿ ಬಿ ಸ್ಟೋರೇಜ್ ನ ಹೊಂದಿರುವಂತದ್ದು. ಸೊ ಹಾಗೆ ಈ ಒಂದು projector ಕಂಪ್ಲೀಟ್ ಆಗಿ Android projector, Android nine support ಮಾಡುತ್ತೆ. ಸೊ ಆಂಡ್ರಾಯ್ಡ್ ನೈನ್ ಸಪೋರ್ಟ್ ಮಾಡೋದ್ರಿಂದ ಇದರಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನ ನೀವು ಇನ್ಬಿಲ್ಟ್ ಆಗಿ ಕೂಡ ಪಡಿಬಹುದು. ಸೊ ಇನ್ನು ಇದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಇರುವಂತದ್ದು ಗುರು, ಲಿಟ್ರಲಿ ಒಂದು ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಈ ಒಂದು ಬೆಲೆಗೆ ಫೈವ್ ಪಾಯಿಂಟ್ ಟೂ ಇರೋದ್ರಿಂದ ವೈರ್ಲೆಸ್ ಮುಖಾಂತರ ನಿಮ್ಮ ಮನೆಯಲ್ಲಿರುವಂತಹ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳನ್ನ ಬ್ಲೂಟೂತ್ ಇಂದ ನೀವು ಆರಾಮಾಗಿ ಕೂಡ ಕನೆಕ್ಟ್ ಮಾಡ್ಕೋಬಹುದು, ಇಲ್ಲ ವೈರ್ ಮೂಲಕನೂ ಕನೆಕ್ಟ್ ಮಾಡ್ಕೋಬಹುದು. ಟೂ ಇನ್ ಒನ್ ಆಪ್ಷನ್ಸ್ ಇದರಲ್ಲಿ ಇದೆ. ಸೊ ಇನ್ನು ವೈಫೈ ಕನೆಕ್ಷನ್ ಕೂಡ ಇದರಲ್ಲಿ ಇರುವಂತದ್ದು. ವೈಫೈ ಡಬಲ್ ಬ್ಯಾಂಡ್ ವೈಫೈ ಕೂಡ ಕನೆಕ್ಟ್ ಮಾಡೋದ್ರಿಂದ ಸೊ ನಿಮ್ಮ ಮನೆಯಲ್ಲಿ ಏನಾದ್ರು ಫೈಬರ್ ಕನೆಕ್ಷನ್ ಅಥವಾ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಅನ್ನು ಕೂಡ ಕೂಡ ಕನೆಕ್ಟ್ ಮಾಡಿಕೊಂಡು ಇದರಲ್ಲಿರುವಂತಹ ಓ ಟಿ ಟಿ ಫೀಚರ್ಸ್ಗಳನ್ನ ಆರಾಮವಾಗಿ ಕೂಡ ನೀವು ಇದರಲ್ಲಿ ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ಬ್ರೈಟ್ನೆಸ್ನ ವಿಚಾರಕ್ಕೆ ಬರೋದಾದ್ರೆ ಈ ಒಂದು ಎಂಟು ಸಾವಿರ ರೂಪಾಯಿ ಬಜೆಟ್ ರೇಂಜಲ್ಲಿ ಹತ್ತು ಸಾವಿರ ಒಂದು ಲೂಮಿನಸ್ನ ನೀಡಿರುವಂಥದ್ದು ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಈ ಒಂದು ಬೆಲೆಗೆ ಹತ್ತು ಸಾವಿರ ಲೂಮಿನಸ್ ಅಂದ್ರೆ ಒಂದು ಲೆವೆಲ್ಗೆ ಈ ಒಂದು ಬಜೆಟ್ ರೇಂಜಲ್ಲಿ ಒಂದು ಬ್ರೈಟೆಸ್ಟ್ projector ಅಂತ ಹೇಳ್ಬೋದು. ಅಂದ್ರೆ ಕಂಪನಿ ಸೈಡ್ ಪ್ರಕಾರ ಈ ಒಂದು projector ಇನ್ನೂರು ಇಂಚುಗಳವರೆಗೂ ನೀವು ದೊಡ್ಡದಾಗಿ ನೋಡ್ಕೊಳ್ಬೋದು ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಒಂದು ಕ್ವಾಲಿಟಿ ಇಂಚಸ್ ಏನಾದರೂ ನೋಡಬೇಕು ಅಂತಂದ್ರೆ ನೂರರಿಂದ ನೂರ ಇಪ್ಪತ್ತು ಇಂಚಸ್ ಅಲ್ಲಿ ನೀವು ನೋಡಿದ್ರೆ ಒಂದು ಅಮೇಸಿಂಗ್ ಕ್ವಾಲಿಟಿ, ಅಂದ್ರೆ ಒಂದು ಹೋಮ್ ಥಿಯೇಟರ್ ತರ ಫೀಲ್ನ ನೀವು ಮನೆಯಲ್ಲಿ ಕೂಡ ಪಡ್ಕೋಬಹುದು. ಒಂದು projector ಅಲ್ಲಿ ten thousand is to one contrast ratio ಕೂಡ ಇರುವಂತದ್ದು ಗುರು, ಲಿಟ್ರಲಿ ಬೆಂಕಿ ವಿಷಯ ಅಂತ ಹೇಳ್ಬೋದು. So ten thousand is to one contrast ratio ಇರೋದ್ರಿಂದ ಒಂದು ಬ್ಲರ್ ಫ್ರೀ ಎಕ್ಸ್ಪೀರಿಯನ್ಸ್ ಮತ್ತೆ ಒಂದು ಶಾರ್ಪ್ನೆಸ್ ನ ಒಂದು ಇಮೇಜ್ ಕ್ವಾಲಿಟಿನ ಇದು ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಒಂದು projector ನ ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡಿದ್ರೆ ಈ ಒಂದು projector ಅಲ್ಲಿ ಐವತ್ತು ಸಾವಿರ ಅವರ್ಸ್ ಲ್ಯಾಂಪ್ ಲೈಫ್ ನ ಕೊಟ್ಟಿದ್ದಾರೆ. ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಡೈಲಿ ನೀವು ಎಂಟರಿಂದ ಹತ್ತು ಅವರ್ಗಳ ಕಾಲ ಯೂಸ್ ಮಾಡಿದ್ರು ಕೂಡ, ಹತ್ತು ವರ್ಷ ಆದರೂ ಕೂಡ ಇದರಲ್ಲಿರುವಂಥ ಲ್ಯಾಂಪ್ ಅವರ್ಸ್ ಖಾಲಿ ಆಗಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೋಬೇಡಿ, ಯಾಕಂದ್ರೆ ಸುಮಾರು ಜನಕ್ಕೊಂದು ಇದು ಕನ್ಫ್ಯೂಸ್ ಇರುತ್ತೆ. ಸೊ ಲ್ಯಾಂಪ್ ಅವರ್ಸ್ ಎರಡು ಮೂರು ವರ್ಷಕ್ಕೆ ಮುಗೀತೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಆ ಥರ ಅಲ್ಲ, ಐವತ್ತು ಸಾವಿರ ಅವರ್ಸ್ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ ಅಂತಂದ್ರೆ ಡೈಲಿ ಒಂದು ಹತ್ತು ಅವರ್ ನೀವು ಯೂಸ್ ಮಾಡಿದ್ರು ಕೂಡ ಹತ್ತು ವರ್ಷಕ್ಕೆ ಜಸ್ಟ್ ಮೂವತ್ತು ಸಾವಿರ ಅವರ್ಸ್ ಮಾತ್ರನೇ ಆಗೋದು. ಐವತ್ತು ಸಾವಿರ ಅವರ್ಸ್ ನೀವು ಖಾಲಿ ಆಗಬೇಕು ಅಂತಂದ್ರೆ ಹದಿನೈದು ವರ್ಷ ನೀವು ಯೂಸ್ ಮಾಡಿದ್ರು ಕೂಡ ಖಾಲಿ ಆಗಲ್ಲ. ಅಲ್ಲಿವರೆಗೂ ಯಾವುದೋ ಬೇರೆ projector ತೊಗೊಂಡ್ಬಿಡ್ತೀರಾ. ಸೊ ಲ್ಯಾಂಪ್ ಅವರ್ಸ್ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಒಂದು projector ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ one zero eight zero native resolution ಹೊಂದಿದೆ ಗುರು. ಲಿಟ್ರಲಿ ಈ ಒಂದು ಬೆಲೆಗೆ ಸಖತ್ ಒಂದು ಒಳ್ಳೆ ಆಪ್ಷನ್. ನೀವು ಹತ್ತು ಸಾವಿರ ರೂಪಾಯಿ ಒಳಗಡೆ ಇರುವಂಥ ಯಾವುದೇ projector ತಗೊಂಡ್ರೆ seven twenty pixel native resolution ಹೊಂದಿರುತ್ತೆ. ಬಟ್ ಈ ಒಂದು ಬಜೆಟ್ ಅಲ್ಲಿ ಎಂಟು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಒನ್ ಜೀರೋ ಏಟ್ ಜೀರೋ ಅಂದ್ರೆ full H D native resolution ಹೊಂದಿದೆ. ಹಾಗೆ ಫೋರ್ ಕೆ ಡಿಕೋಡಿಂಗ್ ಕೂಡ ಮಾಡುತ್ತೆ, ಅಂದ್ರೆ ಫೋರ್ ಕೆ ಸಪೋರ್ಟ್ ಕೂಡ ಮಾಡುತ್ತೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಆಪ್ಷನ್ ಅಂತ ಹೇಳ್ಬೋದು ಈ ಒಂದು ಬೆಲೆಗೆ. ಕಲರ್ ಪ್ರೊಡಕ್ಷನ್ಗೆ ಬಂದ್ರೆ sixteen point K colour production ಮಾಡುತ್ತೆ. ಅಂದ್ರೆ ಒಂದೊಂದು ಕಲರು ಕೂಡ ತುಂಬಾನೇ ಆಕ್ಯುರೇಟ್ ಕಲರ್ ಕಾಣಿಸುತ್ತೆ, ಅಂದ್ರೆ ತುಂಬಾನೇ ನ್ಯಾಚುರಲ್ ಕಲರ್ ಅಲ್ಲಿ ನಿಮ್ಗೆ ಇದೊಂದು ಪ್ರೊಡ್ಯೂಸ್ ಮಾಡುವಂತದ್ದು. ಒಂದು projector ನ ಪ್ರಾಕ್ಟಿಕಲ್ ಆಗಿ ಯಾವ ತರ ಎಲ್ಲ ಯೂಸ್ ಮಾಡಬೇಕು ಅನ್ನೋದನ್ನ ಇವಾಗ ತಿಳ್ಕೊಂಬರೋಣ. ಒಂದು projector ನ ಪ್ರಾಕ್ಟಿಕಲ್ ಆಗಿ ತೋರ್ಸೋಕೋಸ್ಕರ ಇವಾಗ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ನಿಮಗೆ ಸ್ಕ್ರೀನ್ ನ ಪ್ಲೇ ಕೂಡ ಮಾಡಿದ್ದೀನಿ. ನೀವು ಇದನ್ನ ಅಪ್ ಟು ಇನ್ನೂರು ಇಂಚಸ್ ಗಳವರೆಗೂ ನೋಡಬಹುದು ಅಂತ ಕಂಪ್ನಿ ಪ್ರಕಾರ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ನೀವು ಒಂದು hundred inches one twenty inches ಅಲ್ಲಿ ನೋಡಿದ್ರೆ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ನ ನೀವು ಮನೆಯಲ್ಲಿ ಕೂಡ ಪಡ್ಕೋಬಹುದು. ಇನ್ನು ಈ ಒಂದು projector ನ ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಮೆನು ಈ ರೀತಿಯಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು ನೀವು ಯಾವ ತರ ಒಂದು ಮೆನು ಈ ರೀತಿ ಕಾಣಿಸುತ್ತೆ. ಮೇಲ್ಗಡೆ ಬಂದ್ರೆ ಸರ್ಚ್ ಆಗಿರಲಿ, ಹೋಮ್ ಆಗಿರಲಿ, ಆಪ್ಸ್ ಆಗಿರಲಿ, ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಮತ್ತೆ ಸೆಟ್ಟಿಂಗ್ಸ್ ಕೂಡ ಆಗಿರಲಿ, ಎಲ್ಲ projector ಅಲ್ಲೂ ಬರೋ ತರ ಇದರಲ್ಲೂ ಕೂಡ ಸೇಮ್ ಸೆಟ್ಟಿಂಗ್ಸ್ ಕೂಡ ಇರುವಂತದ್ದು. ಇನ್ನು ಇದರಲ್ಲಿ Android project ಇರೋದ್ರಿಂದ ಯೂಟ್ಯೂಬು, ನೆಟ್ಫ್ಲಿಕ್ಸು ಮತ್ತೆ ನೀವು ಪ್ರೈಮ್ ವಿಡಿಯೋ ಆಗಿರುವಂಥದ್ದು, ಹಾಟ್ಸ್ಟಾರ್ ಆಗಿರಲಿ ಅಥವಾ ನಿಮ್ಮ ಕ್ರೋಮ್ ಬ್ರೌಸರ್ ಕೂಡ ಇದರಲ್ಲಿ ಆರಾಮಾಗಿ ಇಂಟರ್ನೆಟ್ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು ಇದರ ಸೆಟ್ಟಿಂಗ್ನ ವಿಚಾರಕ್ಕೆ ಬರೋದಾದ್ರೆ ಸೆಟ್ಟಿಂಗ್ಸ್ ಅಲ್ಲಿ ಗಮನಿಸಬಹುದು, ನೆಟ್ವರ್ಕ್ ಸೆಟ್ಟಿಂಗ್ಸ್ ಕೂಡ ಇರುವಂತದ್ದು. ಸೊ ಈ ನೆಟ್ವರ್ಕ್ ಸೆಟ್ಟಿಂಗ್ನ ನೀವು ಓಪನ್ ಮಾಡಿದ್ರೆ ನಿಮ್ಮ ಮನೇಲಿ ಏನಾದರೂ ಫೈಬರ್ ಕನೆಕ್ಷನ್ಸ್ ಇದ್ರೆ ಅಥವಾ ಫೈಬರ್ ಕನೆಕ್ಷನ್ ಇಲ್ಲ ಅಂದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡ್ರು ಕೂಡ ಈ ಒಂದು projector ನೀವು ಕನೆಕ್ಟ್ ಮಾಡಿಕೊಂಡು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಈ ತರದ್ದು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು projector ವಿಷಯಕ್ಕೆ ಬಂದ್ರೆ projector ನಿಮ್ಗೆ ಈ ರೀತಿ ಕಾಣಿಸುತ್ತೆ. ನೀವೇನಾದ್ರೂ ಈ projector ಮೇಲ್ಗಡೆ ಸೀಲಿಂಗ್ ಮೌಂಟ್ ಮಾಡ್ಕೊಳ್ತೀನಿ ಅಂತಂದ್ರೆ ಸೀಲಿಂಗ್ ಮೌಂಟ್ ಮಾಡ್ಕೊಂಡಾಗ ನಿಮಗೆ ಉಲ್ಟಾ ಬರಬೇಕಲ್ಲ, ಸೊ ಆ ರೀತಿ ಕೂಡ ಇದನ್ನ ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಝೂಮಿಂಗ್ ಆಪ್ಷನ್ ಬಂದ್ರೆ ಇದ್ರಲ್ಲಿ ನಿಮಗೆ ಹಾರಿಜೆಂಟಲ್ ಝೂಮಿಂಗು ಮತ್ತೆ ವರ್ಟಿಕಲ್ ಝೂಮಿಂಗು ಮತ್ತೆ ಹೋಲ್ ಝೂಮಿಂಗು ನೀವು ಯಾವ ತರ ಬೇಕಾದ್ರೂ ಇದನ್ನ ನೀವು ಝೂಮ್ ಕೂಡ ಮಾಡ್ಕೋಬಹುದು. ಕೆಳಗಡೆ ಬಂದ್ರೆ ಆಟೋ ಫೋಕಸ್ ಆಪ್ಷನ್ಸ್ ಆಗಿದೆ. ನೀವು ಅದನ್ನ ಆನ್ ಮಾಡ್ಕೊಂಡ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಈ ಒಂದು ಫೀಚರ್ಸು ಎಂಟು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ಬೇರೆ ಯಾವ ಮಾಡೆಲ್ ಅಲ್ಲೂ ಇಲ್ಲ.
ಈ ಒಂದು ಮಾಡೆಲ್ಸ್ ಅಲ್ಲಿ ನಿಮಗೆ ವಿತ್ ಆಟೋ ಫೋಕಸ್ ಇರುವಂತ projector ಅಂತ ಹೇಳ್ಬೋದು. ಸೊ ಗಮನಿಸಬಹುದು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಅದಾಗೆ ಕೂಡ ಅಡ್ಜಸ್ಟ್ ಮಾಡ್ಕೊಂಡ್ಬಿಡುತ್ತೆ. ಹಾಗೆ ನೀವು ಕೆಳಗಡೆ ಬಂದ್ರೆ ಇದರಲ್ಲಿ ಫೋರ್ ಡಿ ಕೀ ಸ್ಟೋನ್ ಸಹ ಇದೆ. ನೀವು ಇದನ್ನ ತಗೊಂಡು ಹೋಗಿ ಆನ್ ಮಾಡಿರ್ತೀರಲ್ಲ, ಸೊ ಕಾರ್ನರ್ ಅಲ್ಲಿ ಇದು ಸರಿಯಾದ ರೀತಿ ಬ್ಯಾಲೆನ್ಸ್ ಇಲ್ಲ ಅಂತಂದ್ರೆ ನೀವು ಈ ತರ ಕಾರ್ನರ್ ಅಲ್ಲಿ ಬ್ಯಾಲೆನ್ಸ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ನಿಮ್ಗಡೆ ಆ ಕಡೆ ಕಾರ್ನರ್ ಅಲ್ಲಿ ತುಂಬಾನೇ ಸ್ಲೋಪ್ ಇದ್ರೆ ಅದನ್ನ ನೀವು ಬ್ಯಾಲೆನ್ಸ್ ರೀತಿಯಾಗಿ ಕೂಡ ನೀವು ಈ ಒಂದು ಫೋರ್ ಡಿ ಕೀ ಸ್ಟೋನ್ ಮೂಲಕ ನಿಮಗೆ ಯಾವ ತರದ ಸೈಜ್ ಬೇಕೋ ಆ ತರದ ಸೈಜ್ ಅಲ್ಲಿ ನೀವು ಇದನ್ನ ಕರೆಕ್ಷನ್ಸ್ ಕೂಡ ಮಾಡ್ಕೋಬಹುದು. ಇನ್ನು ಅದು ಬಿಟ್ರೆ ಇನ್ನು ಇನ್ಪುಟ್ ಸೋರ್ಸ್ ಅಲ್ಲಿ ಬಂತಂದ್ರೆ ಇದರಲ್ಲಿ ಇನ್ಪುಟ್ ಸೋರ್ಸ್ ಅಲ್ಲಿ ಎ ವಿ ಕೂಡ ನೀವು ಕನೆಕ್ಟ್ ಮಾಡ್ಕೋಬಹುದು, H H D M I ಮತ್ತೆ ಯು ಎಸ್ ಬಿ. ನೀವು ಯು ಎಸ್ ಬಿ ಹಾಕೊಂಡ್ರೆ ಯು ಎಸ್ ಬಿ ಮೇಲೆ ಪ್ರೆಸ್ ಮಾಡಿದ್ರೆ ಯು ಎಸ್ ಬಿ ಓಪನ್ ಆಗ್ತದೆ. ಎಚ್ ಡಿ ಎಂ ಐ ಅಂತಂದ್ರೆ ನೀವೇನಾದ್ರೂ ನಿಮ್ಮ ಮನೆಯಲ್ಲಿ D T H connection option ಇದ್ರೆ ಎಚ್ ಡಿ ಎಂ ಐ ಮೂಲಕ ಇದು ಕನೆಕ್ಷನ್ ಕೊಟ್ರೆ ಸೊ ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳು ನೀವು ಟಿವಿಯಲ್ಲೆಲ್ಲ ಏನು ನೋಡ್ತೀರಲ್ಲ ಅದೆಲ್ಲ ನಿಮ್ಮ ಸ್ಕ್ರೀನ್ ಮೇಲೆ ಬರುತ್ತೆ. ಅವಾಗ ನೀವು ಎಚ್ ಡಿ ಎಮ್ ಐ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ಡಿ ಟಿ ಎಚ್ ಕೂಡ ಕನೆಕ್ಟ್ ಆಗುವಂಥದ್ದು. ಇನ್ನು ಮೀಡಿಯಾ ಸೆಂಟರ್ಗೆ ಬಂದರೆ ನೀವು ಪೆನ್ಡ್ರೈವ್ ಏನಾದ್ರು ಹಾಕಿರ್ತೀರಲ್ಲ ಅದರಲ್ಲಿ ವಿಡಿಯೋ ಫೋಟೋಸು ಮತ್ತು ವಿಡಿಯೋಸ್ಗಳನ್ನು ನೋಡ್ಬೇಕಂತಂದ್ರೆ ಈ ಒಂದು ಆಪ್ಷನಲ್ಲಿ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಇನ್ನು ಅದು ಬಿಟ್ಟರೆ ಲ್ಯಾಂಗ್ವೇಜ್ ಸೆಟ್ಟಿಂಗ್ಸ್ ಆಗಿರಲಿ, ಇನ್ನು ಬ್ಲೂಟೂತ್ ಬಂದ್ಬಿಟ್ಟು ಅವಾಗಲೇ ಹೇಳಿರೋ ಪ್ರಕಾರ ಫೈವ್ ಪಾಯಿಂಟ್ ಟೂ ಇರುವಂಥದ್ದು. ಅಂದರೆ ಇದರಲ್ಲಿ ಬ್ಲೂಟೂತ್ ಇದೆ. ಸೊ ನಿಮ್ಮ ಮನೆಯಲ್ಲಿ ಏನಾದರೂ ಸೌಂಡ್ ಬಾರ್ಗಳು ಸೌಂಡ್ ಸಿಸ್ಟಮ್ ಇದ್ರೆ ನೀವು ವೈರ್ ಮೂಲಕನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಬ್ಲೂಟೂತ್ ಸಹಾಯದಿಂದ ವೈರ್ಲೆಸ್ ಮುಖಾಂತರನೂ ಕೂಡ ನೀವು ಆರಾಮಾಗಿ ಕನೆಕ್ಟ್ ಮಾಡಿಕೊಂಡು ಒಂದು ಬ್ಲೂಟೂತ್ ಇದನ್ನ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಆ್ಯಪ್ಸ್ನ ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ ಆ್ಯಪ್ನ ಸೆಟ್ಟಿಂಗ್ ಸೆಟ್ಟಿಂಗ್ಸ್ ಅಲ್ಲಿ ನಿಮಗೆ ಆ್ಯಪ್ ಸ್ಟೋರ್ ಕೂಡ ಇದೆ ಮತ್ತೆ ಗೂಗಲ್ ಪ್ಲೇ ಸ್ಟೋರ್ ಕೂಡ ಇದೆ. ಸೊ ನೀವು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ಮತ್ತೆ ಗೇಮ್ಸ್ಗಳನ್ನು ಕೂಡ ನೀವು ಇದರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇನ್ನು ಇದರಲ್ಲಿ ಮಿರಾಕ್ಯಾಸ್ಟ್ ಆಪ್ಷನ್ ಸಹ ಇದೆ ಗುರು. ಲಿಟ್ರಲಿ ಇದಂತೂ ಬೆಂಕಿ ಫೀಚರ್ಸ್ ಅಂತ ಹೇಳ್ಬೋದು. ಸೊ ಸುಮಾರು ಜನಕ್ಕೆ ಇದೊಂದು ಹೆಲ್ಪ್ ಆಗುತ್ತೆ. ನೀವೇನಾದರೂ ಬಿಸ್ನೆಸ್ ಪರ್ಪಸ್ಗೆ ಏನಾದರೂ ತಗೊಂಡ್ರೆ ಅಥವಾ ಮಕ್ಕಳಿಗೆ ಏನಾದ್ರು ಟ್ಯೂಷನ್ ಹೇಳ್ತೀನಿ ಅಂತಂದ್ರೆ ಅಥವಾ ನೀವೇನಾದರೂ ಮೂವಿ ನೋಡ್ತೀನಿ ಅಂತಂದ್ರೆ ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಇಲ್ಲದೆ ನಿಮ್ಮ ಮೊಬೈಲಲ್ಲಿ ನೀವೇನು ಯೂಸ್ ಮಾಡ್ತೀರಾ ಅದು ನಿಮಗೆ ದೊಡ್ಡ ಇಂಚಸ್ ಅಲ್ಲಿ ನಿಮಗೆ ತೋರಿಸುತ್ತೆ. ಸೊ ನೀವೇನಾದ್ರು ಪಿ ಡಿ ಎಫ್ ಏನಾದರೂ ತೋರಿಸ್ತೀನಿ ಅಂದ್ರೆ, ಮಕ್ಕಳಿಗೆ ಟ್ಯೂಷನ್ ಹೇಳ್ತೀನಿ ಅಂತಂದ್ರೆ, ಮೂವಿ ಏನಾದ್ರು ನೋಡ್ತೀನಿ ಅಂತಂದ್ರೆ ನೀವು ಮೊಬೈಲಲ್ಲಿ ಏನೇನು ಯೂಸ್ ಮಾಡ್ತೀರಾ ಸೊ ಅದು ನಿಮಗೆ ಸ್ಕ್ರೀನ್ ಮೇಲೆ ಬರುತ್ತೆ. ಇದರಿಂದ ಕೆಲವೊಂದಷ್ಟು ಜನಕ್ಕೆ ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಬಂದ್ರೆ ಬ್ಲೂಟೂತ್ ಸ್ಪೀಕರ್ ಆಗಿರಲಿ, ಡಬ್ಲ್ಯೂ ಎಸ್ projector ಸೆಟ್ಟಿಂಗ್ಸ್ ಕೂಡ ಆಗಿರಲಿ, ತುಂಬಾನೇ ಆಪ್ಷನ್ಸ್ ಕೂಡ ಇದ್ರ ಇರುವಂಥದ್ದು. ಇನ್ನು ಇದರ ವಿಡಿಯೋ ಕ್ವಾಲಿಟಿಗೆ ಬಂದ್ಬಿಡೋಣ. ಒಂದು projector ಪಿಕ್ಚರ್ ಕ್ವಾಲಿಟಿ ತಾವು ಗಮನಿಸಬಹುದು. ಇದು ನಿಮಗೆ native one zero eight zero native resolution ಹೊಂದಿದೆ ಮತ್ತೆ ಫೋರ್ ಕೆನೂ ಕೂಡ ಸಪೋರ್ಟ್ ಮಾಡುತ್ತೆ ಗುರು. ಲಿಟ್ರಲಿ ಕ್ರೇಜಿ ವಿಷಯ. ಎಂಟು ಸಾವಿರ ರೂಪಾಯಿ ರೇಂಜಲ್ಲಿ seven twenty pixel native resolution ಬರುತ್ತೆ. ಬಟ್ ಇದರಲ್ಲಿ full H D native resolution ಹೊಂದಿದೆ ಮತ್ತೆ ಫೋರ್ ಕೆ ಡಿಕೋಡಿಂಗ್ನ ಕೂಡ ಮಾಡುತ್ತೆ. ಸಖತ್ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಪಿಕ್ಚರ್ ಕ್ವಾಲಿಟಿ ಗಮನಿಸಬಹುದು ಯಾವ ತರ ಒಂದು ಬರ್ತಾ ಇದೆ ಅಂತ. ಇನ್ನು ten thousand is to one contrast ratio ಕೂಡ ಇರೋದ್ರಿಂದ ಶಾರ್ಪ್ನೆಸ್ ಮತ್ತೆ ಇಮೇಜ್ ಕ್ವಾಲಿಟಿ ಮಾತ್ರ ತುಂಬಾನೇ ಕ್ಲಾರಿಟಿ ಆಗಿ ಬರುವಂತದ್ದು. ಇನ್ನು ಗಮನಿಸಬಹುದು ಎಲ್ಲೂ ಕೂಡ ನಿಮಗೆ ಅಂದ್ರೆ ಒಂದು ವಿಡಿಯೋ ನೋಡುವಾಗ ನಿಮಗೆ ಯಾವುದೇ ತರದ ಬ್ಲರ್ ಕಾಣಿಸಲ್ಲ, ಅಷ್ಟೊಂದು ಕ್ಲಿಯರ್ ಪಿಕ್ಚರ್ ಕ್ವಾಲಿಟಿನ ಇದು ಕಾಣಿಸುತ್ತೆ. Sixteen point seven K colour production ಮಾಡೋದ್ರಿಂದ ಒಂದೊಂದು ಕಲರು ಕೂಡ ನಿಮಗೆ ನ್ಯಾಚುರಲ್ ಕಲರ್ ಅಲ್ಲಿ ಫೀಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು ಯಾವ ತರ ಒಂದು ಕಲರ್ ಪ್ರೊಡಕ್ಷನ್ ಮಾಡುತ್ತೆ, ಯಾವ ತರ ಒಂದು ಪಿಕ್ಚರ್ ಕಸ್ಟಮೈಸ್ ಕೂಡ ಮಾಡುತ್ತೆ. ಇನ್ನು ಈ ಒಂದು ಪಿಕ್ಚರ್ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು ಈ ಒಂದು projector ಅಲ್ಲಿ. ಇದು ಯಾವ ತರ ಅಂತಾನೂ ಕೂಡ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಈ ಒಂದು projector ರೆಸಲ್ಯೂಷನ್ ಚೆಕ್ ಮಾಡೋಣ. ಅಂದ್ರೆ ಫೋರ್ ಕೆ ನಿಜವಾಗ್ಲೂ ಸಪೋರ್ಟ್ ಮಾಡುತ್ತೆ ಅಂತಾನೂ ಕೂಡ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈಗ ನಾನು ಇದರಲ್ಲಿ H D M I cable ಮೂಲಕ ಜಿಯೋ ಸೆಟಪ್ ಬಾಕ್ಸ್ ಕೂಡ ನಾನು ಇದರಲ್ಲಿ ಪ್ಲೇ ಕೂಡ ಮಾಡಿದ್ದೀನಿ. ಈಗ ರೆಸಲ್ಯೂಷನ್ ಚೆಕ್ ಮಾಡೋಣ. ಮೊದಲು ನೀವು ಏನಾದ್ರು ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸೆಟ್ಟಿಂಗ್ಸ್ ಅಲ್ಲಿ ಹೋಗಿ, ಸೆಟ್ಟಿಂಗ್ಸ್ ಅಲ್ಲಿ ನೋಡಿದ್ರೆ ಇಲ್ಲಿ ಗಮನಿಸಬಹುದು two one six zero pixels, two one six zero pixels ಅಂದ್ರೆ ಫೋರ್ ಕೆ. ಇನ್ನು ಗಮನಿಸಿದ್ರೆ ಒನ್ ಜೀರೋ ಏಟ್ ಜೀರೋ ಇದರಲ್ಲಿ ನೇಟಿವ್ ರೆಸಲ್ಯೂಷನ್ ಬರುತ್ತೆ. ಅಂದ್ರೆ ನೀವು ಈ ಒಂದು projector ಯಾವುದೇ ತರದ ಎಕ್ಸ್ಟ್ರಾ ಡಿವೈಸ್ನ ಕನೆಕ್ಟ್ ಮಾಡಿಲ್ಲ ಅಂತಂದ್ರೆ ಒನ್ ಜೀರೋ ಏಟ್ ಜೀರೋ ಬರುತ್ತೆ. ನೀವೇನಾದ್ರೂ ಡಿವೈಸ್ನ ಕನೆಕ್ಟ್ ಕನೆಕ್ಟ್ ಮಾಡಿದ್ರೆ ಫೋರ್ ಕೆ ಅಲ್ಲಿ ಪ್ಲೇ ಆಗುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ಯಾವ ತರ ಒಂದು ಕ್ವಾಲಿಟಿ ಬರುತ್ತೆ ಅಂತ ಈಗ. ಸೊ ನೋಡ್ಬೋದು ಯಾವ ತರ ಒಂದು ಫೋರ್ ಕೆ ಕ್ವಾಲಿಟಿಯಲ್ಲಿ ನಿಮ್ಗೆ ಇವಾಗ ಬರ್ತಾ ಇರುವಂತದ್ದು. ಸುಮಾರು ಜನಕ್ಕೆ ಒಂದು ಡೌಟ್ ಇದೆ, ಏನಪ್ಪಾ ಅಂತಂದ್ರೆ ಸರ್ ನಾವು ಈ ಒಂದು projector ಸ್ಕ್ರೀನ್ ಮೇಲೆ ಬಿಟ್ರೆ ಮಾತ್ರ ಕಾಣಿಸುತ್ತೆ ಅಥವಾ ಗೋಡೆ ಮೇಲೆ ಬಿಟ್ರು ಕಾಣಿಸುತ್ತೆ ಅಂತ ಸುಮಾರು ಜನ ಕೇಳ್ತಿದ್ರಿ. ಸೊ ಆ ಥರ ಅಲ್ಲ, ಜಸ್ಟ್ ನಿಮ್ಮ ಹತ್ರ ಏನಾದ್ರು ವೈಟ್ ಗೋಡೆ ಏನಾದ್ರು ಇದ್ರೆ ಸಾಕು, ನೀವು ಅಲ್ಲೂ ಕೂಡ ಪ್ರೊಜೆಕ್ಟ್ ಮಾಡ್ಬೋದು. ಯಾವುದೇ ತರದ ಸ್ಕ್ರೀನೇ ತಗೊಳ್ಬೇಕು ಅಂತೇನಿಲ್ಲ, ಜಸ್ಟ್ ವೈಟ್ ಕಲರ್ ಗೋಡೆ ಇದ್ರೆ ಸಾಕು ಅಂತ ನಾನು ಹೇಳ್ತೀನಿ. ಸೊ ಇವಾಗ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ ನಾನು ಗೋಡೆ ಮೇಲೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಯಾವ ತರ ಬರುತ್ತೆ ಅಂತ. ಇಲ್ಲಿ ಗಮನಿಸ್ಬೋದು. ಸೊ ಗಮನಿಸಬಹುದು, ನಾನೀಗ ಗೋಡೆ ಮೇಲೆ ಬಿಟ್ಟಿದ್ದೀನಿ. ಗಮನಿಸಬಹುದು ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಜಸ್ಟ್ ಅದು ವೈಟ್ ಕಲರ್ ಗೋಡೆ, ಯಾವುದೇ ತರದ ಸ್ಕ್ರೀನ್ ಅಲ್ಲ. ಸ್ಕ್ರೀನ್ ನಿಮಗೆ ಕಾಣಿಸೋದು ಇಲ್ಲಿ ಸ್ಕ್ರೀನ್ ಕಾಣಿಸ್ತಾ ಇದೆ. ನಾನಿವಾಗ ತೋರಿಸ್ತಾ ಇರುವಂತದ್ದು ಒಂದು ಗೋಡೆ ಮೇಲೆ ತೋರಿಸ್ತಾ ಇದ್ದೀನಿ, ವೈಟ್ ಕಲರ್ ಗೋಡೆ ಮೇಲೆ ತೋರಿಸ್ತಾ ಇದ್ದೀನಿ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ನಿಮ್ಮ ಹತ್ರ ಏನಾದ್ರು ಜಸ್ಟ್ ವೈಟ್ ಕಲರ್ ಗೋಡೆ ಇದ್ರೆ ಸಾಕು, ಯಾವುದೇ ತರದ ಸ್ಕ್ರೀನ್ ಹಾಕುವಂತ ಅವಶ್ಯಕತೆ ಇರಲ್ಲ. ಸೊ ಗಮನಿಸಬಹುದು ಯಾವ ತರ ಒಂದು ಕ್ವಾಲಿಟಿ ಇದೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ನೀವೇನಾದ್ರೂ ನಿಮಗೆ ಇಷ್ಟ ಆದಲ್ಲಿ, ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನೀವೇನಾದರೂ ಡೈರೆಕ್ಟ್ ಆಗಿ ಬಂದು ಇದನ್ನ ಪ್ರಾಕ್ಟಿಕಲ್ ಆಗಿ ನೋಡಿ ಪರ್ಚೇಸ್ ಮಾಡ್ತೀರಿ ಅಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ಪಕ್ಕದಲ್ಲಿ ನಿಯರೆಸ್ಟ್ ಸ್ಟ್ರೀಟ್ ಟಾಕೀಸ್ ಇದೆ. ಅದ್ರ ಪಕ್ಕದಲ್ಲಿ ನಮ್ಮ Laksha Enterprises direct ಆಗಿ ಬಂದು ಕೂಡ ನೀವು ಪರ್ಚೇಸ್ ಕೂಡ ಮಾಡ್ಕೋಬಹುದು. ಸೊ ಇಲ್ಲ ಸರ್ ನಮಗೆ ಅಷ್ಟು ದೂರ ಬರಕ್ ಆಗಲ್ಲ ಅಂತಂದ್ರೆ so all over Karnataka delivery ಇರೋದ್ರಿಂದ ನೀವು ಅಡ್ರೆಸ್ ಕಳಿಸಿದ್ರೆ ನಾವು ಇದನ್ನ ಕೊರಿಯರ್ ಮೂಲಕ ನಿಮಗೆ ತಲುಪಿಸುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ, ಹಾಗೆ ಇದೇ ತರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.